ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ, ಶಿವಾಯ ಪರಬ್ರಹ್ಮಣೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗುವುದು. ಪ್ರಥಮತಃ ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಹೃದಯ ಹಂಬಲದ ನುಡಿಗೆ ಬೆಂಬಲವನ್ನು ನೀಡಿ ಆಶೀರ್ವದಿಸಿ ನಾಲ್ಕು ಮಾತುಗಳನ್ನು ಆಡುವುದಕ್ಕೆ ಅವಕಾಶವನ್ನು ಕೊಟ್ಟಿರುವಂಥ ಈ ಧರ್ಮ ಸಮಾರಂಭದ ಸಾನ್ನಿಧ್ಯ ವಹಿಸಿದಂತಹ ಜಗದ್ಗುರು ಪಂಚಪೀಠಾಧಿಪತಿಗಳ ಪವಿತ್ರವಾದ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪರಮ ಪೂಜ್ಯರ ಪವಿತ್ರವಾದ ಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಮಹಾಜನಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಬಹುಶಃ ನನ್ನ ಪಾಳೆ ಇಷ್ಟು ಲಘು ಬರ್ತದಂತ ನಾ ಅನ್ಕೊಂಡಿರಲಿಲ್ಲ. ಯಡೂರಿನ ಪರಮ ಪೂಜ್ಯರು ಹೇಳಿದರು, ನಿಮ್ಮದು ಕೊನೆಗೆ ಬರ್ತದ, ಕೊನೆಗೆ ಬರ್ತದಂತ ಬಹಳ ನಿಶ್ಚಿಂತೆಯಿಂದ ಕೂತಿದ್ದೆ, ಒಮ್ಮೆ ಬಂದ ಬಿಡ್ತು. ಬಹುಶಃ ಇದೊಂದು ಬಹಳಷ್ಟು ಹೆಮ್ಮೆ ಪಡುವಂತಹ, ಸಂತೋಷ ಪಡುವಂತಹ ಒಂದು ಸಮಾರಂಭ. ಯಾಕಂತ ಕೇಳಿದರೆ, ಹದಿನಾಲ್ಕು ವರ್ಷಗಳ ಹಂಬಲ, ಹದಿನಾಲ್ಕು ಅಥವಾ ಹದಿನಾರು, ಇದು ಕೇವಲ ಒಂದು ವರ್ಷದ ಹಂಬಲ ಅಲ್ಲ. ಇದು ಯಾವ ಹಂಬಲ? ಬಹುಶಃ ಪಂಚಪೀಠಗಳ ಪರಂಪರೆಯೊಳಗೆ ಅವರು ತಂದೆ ಆದ್ರೆ ನಾವೆಲ್ಲ ಮಕ್ಕಳು, ಯಾರು ಶಿವಾಚಾರ್ಯರು. ಯಾವಾಗ ಪಂಚಪೀಠಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದು ಒಂದಿಷ್ಟು ದೂರ ಆಗಿದ್ರು, ಆ ಪೀಠಗಳು ಒಂದಾಗಬೇಕು ಅಂತ ತಿಳ್ಕೊಂಡು ಸುಮಾರು ಹದಿನಾರು ವರ್ಷಗಳಿಂದ ನಾವು ಹಂಬಲದಿಂದ ಕಾಯ್ತಾ ಇದ್ವಿ. ಅದಕ್ಕೆ ನನಗನ್ನಿಸ್ತದ ಶಿವಾಚಾರ್ಯರ ಹಂಬಲ. ಬತ್ತ ನೀವು ಭಕ್ತರೆಲ್ಲ ಕೇಳಬಹುದು, ಬರೀ ಶಿವಾಚಾರ್ಯರದ ಅಷ್ಟೇ ಇತ್ತೇನ್ರಿ ಜಗದ್ಗುರುಗಳು ಕೂಡಬೇಕು ಅಂತ ಹೇಳಿ. ಶಿವಾಚಾರ್ಯರ ಹಂಬಲ, ಭಕ್ತರ ಹಂಬಲ, ಮತ್ತು ಶಿವಾಚಾರ್ಯರು ಭಕ್ತರದ ಅಷ್ಟೇ ಇತ್ತೇನ್ರಿ ಅಂತ ನೀವು ಪ್ರಶ್ನೆ ಮಾಡಬಹುದು. ಶಿವಾಚಾರ್ಯರ ಹಂಬಲನೂ ಇತ್ತು, ಭಕ್ತರ ಹಂಬಲನೂ ಇತ್ತು, ವೇದಿಕೆಯ ಮೇಲೆ ಕುಳಿತಿರುವಂತಹ ಎಲ್ಲ ರಾಜಕಾರಣಿಗಳ ಹಂಬಲನೂ ಇತ್ತು. ಆ ಹಂಬಲಕ್ಕೆ ಬೆಂಬಲವನ್ನು ಕೊಟ್ಟು ಸಮಾಜದ ಗೊಂದಲವನ್ನು ದೂರ ಮಾಡಿದಂತಹ ಕೀರ್ತಿ ಅದು ಜಗದ್ಗುರು ಪಂಚಪೀಠಾಧೀಶ್ವರರಿಗೆ ಸಲ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳಬೇಕಾಗ್ಯದ ಅಂತಂದ್ರೆ, ಸಮಾಜವನ್ನು ಕಟ್ಟಬೇಕಾದ್ರೆ ಬಹಳಷ್ಟು ದೊಡ್ಡ ಪ್ರಯತ್ನವನ್ನು ಹಿಂದಿನವರು ಮಾಡಿದ್ದಾರೆ. ಬೆಳಗ್ಗೆ ನಾನು ಒಂದು ಓದುತ್ತಾ ಇರಬೇಕಾದ್ರೆ ಒಂದು ವಿಚಾರ ನನಗೆ ನೆನಪಿಗೆ ಬಂತು. ಏನು ಅಂತಂದ್ರೆ, ಕೆಟ್ಟದ್ದಕ್ಕೆ ನಾವು ಜಿಪುಣರಾಗಬೇಕು, ಕೆಟ್ಟದ್ದಕ್ಕೆ ನಾವು ಜಿಪುಣರಾಗಬೇಕು, ಸಮಾಜವನ್ನು ಕಟ್ಟುವುದಕ್ಕೆ ನಾವು ನಿಪುಣರಾದಾಗ ಮಾತ್ರ ಈ ಸಮಾಜ ಭದ್ರವಾಗಿ ಸುಭದ್ರವಾಗಿ ಇರಲಿಕ್ಕೆ ಸಾಧ್ಯ ಅನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕಟ್ಟುವುದು ಅಂತಂದ್ರೆ ಏನು ಕಟ್ಟೋದು? ಸಮಾಜವನ್ನು ಕಟ್ಟುವುದು. ಸಮಾಜ ಕಟ್ಟುವಂತಹ ಕೆಲಸವನ್ನ ಮೊದಲಿಂದನೂ ಕೂಡ ಪಂಚಪೀಠಗಳು ಮೊದಲಿಂದನೂ ಕೂಡ ಮಾಡಿಕೊಂಡು ಬಂದಿದ್ದವು. ಆ ಕಟ್ಟುವಂತಹ ಕೆಲಸ ಯಾರು ಮಾಡಿದರು ಅಂತ ಕೇಳಿದರೆ, ಯಾರಿಗೆ ಸಂಸ್ಕಾರ ಇರ್ತದೋ ಅವರು ಕಟ್ಟುವಂತಹ ಕೆಲಸವನ್ನು ಮಾಡಿದರು. ಬಹುಶಃ ನಿನ್ನೆಯ ಸಮಾರಂಭವನ್ನು ನೋಡಿದರೆ ನಮಗಿಷ್ಟು ಸಂತೋಷ ಆಗ್ತದಲ್ಲ, ಎಷ್ಟು ಸಂತೋಷವನ್ನು ಕೊಡ್ತು ಅಂತಂದ್ರೆ ನಿನ್ನೆಯ ಸಮಾರಂಭ ಜಗದ್ಗುರು ಮಹಾಸನ್ನಿಧಿಯವರು ಐದು ಜನ ಏಕಕಾಲಕ್ಕೆ ವೇದಿಕೆಯನ್ನು ಅಲಂಕರಿಸಿದಾಗ ಬಹಳಷ್ಟು ಜನ ಪರಮ ಪೂಜ್ಯರು ಕಣ್ಣೀರು ಹಾಕಿದರು. ದುಃಖದ ಕಣ್ಣೀರಲ್ಲ, ಆನಂದದ ಕಣ್ಣೀರನ್ನು ಹಾಕಿ ಮತ್ತು ಹದಿನಾರು ವರ್ಷಗಳ ನಂತರ ಪಂಚಪೀಠಗಳನ್ನು ನೋಡುವಂತಹ ಸೌಭಾಗ್ಯವನ್ನು ಈ ದಾವಣಗೆರೆ ಜನತೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ನಮಗೆ ತಂದು ಕೊಟ್ಟರಲ್ಲ ಅಂತ ತಿಳ್ಕೊಂಡು ನಾವು ಬಹಳಷ್ಟು ಹೆಮ್ಮೆಯನ್ನು ನಿನ್ನೆ ದಿನ ಪಟ್ವಿ. ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂತ ಕೇಳಿದರೆ, ವೀರಶೈವ ಧರ್ಮ ಯಾವತ್ತೂ ಕೂಡ ಸಮಾಜವನ್ನು ಒಡೆದಿಲ್ಲ, ಸಮಾಜವನ್ನು ಒಂದು ಮಾಡಿದ ಕೀರ್ತಿ ಅದು ವೀರಶೈವ ಲಿಂಗಾಯತ ಸಮುದಾಯಗಳಿಗೆ ಸಲ್ಲುತ್ತವೆ. ವೀರಶೈವರೆಲ್ಲ ನಾವೆಲ್ಲರೂ ಒಂದು, ಸಮಾಜವೇ ನಮ್ಮ ಬಂಧು ಅನ್ನುವಂತಹ ಒಂದು ಮಂತ್ರವನ್ನು ನಾವೆಲ್ಲರೂ ಕೂಡ ಇವತ್ತು ಪಠಿಸಬೇಕಾಗಿದೆ. ಯಾಕಂತ ಕೇಳಿದ್ರೆ, ಈ ಸಮುದಾಯವನ್ನು ಒಪ್ಪಿ, ಈ ಸಮುದಾಯವನ್ನ ಮೆಚ್ಚಿ ಈ ಸಮುದಾಯದೊಳಗೆ ಬಂದಂಥವರು ಬಹಳಷ್ಟು ಜನ. ಇವತ್ತು ನೀವು ಉದಾಹರಣೆಯನ್ನೇ ನಾವು ಹೇಳಬೇಕಾಗಿತ್ತು ಅಂತಂದ್ರೆ, ಇವತ್ತು ಬಸವನಾಡಿನಿಂದ ಬಂದಿರುವಂಥವ್ರು ನಾವು, ಬಸವಣ್ಣನ ಜನ್ಮಸ್ಥಳದಿಂದ ಬಂದಿರುವಂಥವ್ರು ನಾವು. ಒಂದು ವಿಚಾರವನ್ನು ನಿಮಗೆ ಹೇಳುವುದಾದ್ರೆ, ಬಸವಣ್ಣನವರು ಬಾಲ್ಯದೊಳಗಿದ್ದಾಗ ಅವರ ತಂದೆಯಾಗಿರುವಂತಹ ಮಾದರಸರು ಮಗನಾಗಿರುವಂತಹ ಬಸವಣ್ಣನವರನ್ನು ಕರೆದು ಉಪನಯನವನ್ನು ಮಾಡಬೇಕು ಅಂತ ಬಸವಣ್ಣನವರನ್ನು ಕರೀತಾರೆ. ಆಗ ಬಸವಣ್ಣನವರು ಎಂಟು ವರ್ಷದ ಬಾಲಕ. ಯಾವಾಗ ಮಾದರಸ ಮಾದಲಾಂಬಿಕೆಯರು ಬಸವಣ್ಣನವರನ್ನು ಕರೀತಾರ, ಅವಾಗ ಬಸವಣ್ಣನವರು ಬಂತಾರ. ಏನಪ್ಪಾಜಿ ಅಂತ ಕೇಳ್ತಾರ. ನೋಡೋ ಬಸವ, ನಿನಗ ಎಂಟನೇ ವರ್ಷಕ್ಕೂ ಉಪನಯನವನ್ನು ಮಾಡ್ತೀವಿ, ಮೂರು ಎಳಿ ಜನಿವಾರವನ್ನು ಹಾಕಿ ಗಾಯತ್ರಿ ಮಂತ್ರವನ್ನು ನಿನಗೆ ಬೋಧಿಸ್ತೀವಿ ಅಂತಂದಾಗ ಬಸವಣ್ಣನವರ ಪ್ರಶ್ನೆ ಏನಾಗಿತ್ತು ಅಂತ ಕೇಳಿದ್ರೆ, ನನಗಿಂತಲೂ ನನ್ನ ಅಕ್ಕ ಹಿರಿಯವಳು, ನನಗಿಂತಲೂ ನನ್ನ ಅಕ್ಕ ಹಿರಿಯವಳು, ಅಕ್ಕ ನಾಗಮ್ಮನಿಗೂ ನೀವು ಉಪನಯನವನ್ನು ಮಾಡಿದ್ದೆ ಆದ್ರೆ ನಾನೂ ಕೂಡ ಉಪನಯನವನ್ನು ಮಾಡಿಸ್ಕೋತೀನಿ ಅಂತಂದಾಗ ಆ ಧರ್ಮದೊಳಗ ಹೆಣ್ಣು ಮಕ್ಕಳಿಗೆ ಉಪನಯನವನ್ನು ಮಾಡುವಂತಹ ಪದ್ಧತಿ ಇಲ್ಲ. ಯಾವಾಗ ಹೆಣ್ಣು ಮಕ್ಕಳಿಗೂ ಕೂಡ ಉಪನಯನವನ್ನು ಮಾಡುವಂತಹ ಪದ್ಧತಿ ಇಲ್ಲೋ ಅವಾಗ ನಾನು ಈ ಧರ್ಮವನ್ನು ನಾನು ಸ್ವೀಕರಿಸಲಾರೆ, ಉಪನಯನವನ್ನು ಧರಿಸಿಕೊಳ್ಳಲಾರೆ ಎಂದು ತಿಳ್ಕೊಂಡು ಆ ಕ್ಷಣವೇ ಮನೆ ಬಿಟ್ಟು ಎಲ್ಲಿಗೆ ಬಂದರು ಅಂತ ಕೇಳಿದರೆ ಕೂಡಲ ಸಂಗಮದ ಜಾತವೇದ ಮಹಾಮುನಿಗಳ ಹತ್ರ ಬಂದು ವೇದ ಆಗಮ ಉಪನಿಷತ್ತುಗಳನ್ನು ಕಲಿತು ವೀರಶೈವ ಧರ್ಮದ ಒಂದು ಲಿಂಗವನ್ನು ಪಡೆದುಕೊಂಡು ಇವತ್ತು ವಿಶ್ವಕ್ಕೆ ವೀರಶೈವ ಧರ್ಮವನ್ನು ಪ್ರಚಾರ ಮಾಡಿದಂಥ ಕೀರ್ತಿ ಅದು ಬಸವಣ್ಣನವರಿಗೂ ಸಲ್ತದೆ ಅನ್ನುವಂಥ ಮಾತನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಕೇಳಿದರೆ, ಇವತ್ತು ವೀರಶೈವ ಲಿಂಗಾಯತ ಧರ್ಮ ಬಹಳ ಪವಿತ್ರವಾಗಿರುವಂತಹ ಧರ್ಮ. ಜಾತಿ ಭೇದ, ಮತಭೇದ, ವರ್ಣಭೇದ, ಲಿಂಗಭೇದ ಯಾವ ಭೇದವನ್ನು ಕೂಡ ತಾಳಲಾರದೇನೆ ಯಾರು ಲಿಂಗವನ್ನ ಹಾಕಿಕೊಳ್ಳೋದಿಲ್ವೋ ಅಂತ ನಾವು ತಿಳಿದಿದ್ವಿ. ಯಾರು ತಿಂಗಳಿಗೊಮ್ಮೆ ಋತುಮತಿ ಆಗ್ತಾಳೋ ಆ ಅವಳಿಗೆ ಜನಿವಾರ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ನಾವು ಹೇಳ್ತೀವೋ, ಎಲ್ಲರಿಗೂ ಕೂಡ ಸದ್ಗುರು ಲಿಂಗ ಕೊಟ್ಟ ಅಂತ ಕೇಳಿದರೆ ಆತನ ದೇಹವೇ ದೇವಾಲಯವನ್ನಾಗಿ ಮಾಡಿದ ಧರ್ಮ ಯಾವುದು ಅಂತ ಕೇಳಿದರೆ ಅದು ವೀರಶೈವ ಲಿಂಗಾಯತ ಧರ್ಮ, ವೀರಶೈವ ಲಿಂಗಾಯತ ಧರ್ಮ. ಅಂತಹ ಧರ್ಮದಲ್ಲಿ ಜನಿಸಿದಂತಹ ನಾವು ಬಹಳ ನೀವು ಯಾರು ಅಂತ ಕೇಳಿದರೆ ನಾವು ವೀರಶೈವ ಲಿಂಗಾಯತರು ಅಂತ ಕರಿತೀವಿ, ಹೇಳ್ತಾರೆ. ಆದ್ರೆ ಕೊರಳಾಗ ಹುಡುಕಿದ್ರೆ ಲಿಂಗನೇ ಇಲ್ಲ. ಒಂದು ನೀವು ಪ್ರಶ್ನೆ ಮಾಡ್ಕೋಬೇಕು, ಈ ಸಮಾಜದೊಳಗೆ ಯಾಕೋ ನಮಗೆ ಬಹಳಷ್ಟು ಜನ ಗೌರವಿಸ್ತಾರ ಅಂತ ಕೇಳಿದ್ರೆ ನೀವೇನು ತಿಳ್ಕೊಂಡ್ಬಿಟ್ಟಿರಿ? ನಾವು ಬಹಳಷ್ಟು ದೊಡ್ಡವರು, ರೊಕ್ಕ ಗಳಿಸಿದವರು, ಅದಕ್ಕೆ ನಮಗೆ ಬಹಳಷ್ಟು ಜನ ಗೌರವಿಸ್ತಾರ ಅಂತ ನಾವು ತಿಳಿದ್ವಿ. ಆದರೂ ಅದಕ್ಕಾಗಿ ನಮ್ಮನ್ನು ಯಾರೂ ಕೂಡ ಗೌರವಿಸ್ತಾ ಇಲ್ಲ. ಒಂದು ಸಣ್ಣ ಒಂದು ಚುಟುಕು ಒಂದು ಕತೆ ನೆನಪಿಗೆ ಬರ್ತದೆ. ಒಂದು ಸಾರಿ ಒಂದು ಊರೊಳಗೆ ಏನಾಗಿತ್ತು ಅಂತಂದ್ರೆ, ಒಂದು ಹನುಮಪ್ಪನ ಗುಡಿ ಕಟ್ಟಿ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತ ವಿಚಾರ ಮಾಡಿದರು. ವಿಚಾರ ಮಾಡಿ ಆ ಹನುಮಪ್ಪನ ಮೂರ್ತಿಯನ್ನು ಎದ್ರ ಮ್ಯಾಗ ತರಬೇಕು ಅಂತಂದಾಗ ಬಹಳ ಬಡತನದಿಂದ ಇರುವಂಥ ಊರದು. ಅವಾಗ ನಾಲ್ಕು ಮಂದಿ ಒಂದು ಗುಂಪಿನೊಳಗೆ ಒಬ್ಬ ಎದ್ದು ಹೇಳ್ತಾನ, ಬಹಳ ಬಡತನ ಇತ್ತು ಅಂತಂದ್ರೆ ಕುದುರೆ ಅಂತ ಪ್ರಾಣಿ ಯಾವುದು ಅಂತಂದಾಗ ನಿಮಗೆಲ್ಲ ಗೊತ್ತಾಗ್ತದೆ ಯಾವುದು?
ಕತ್ತಿ. ಅದರ ಮ್ಯಾಗ ನಾವು ಮೆರವಣಿಗೆ ಮಾಡಿದ್ರಾತು, ಮಂದಿಗೆಲ್ಲ ಕುದುರೆ ಅಂತ ಹೇಳಿದ್ರಾತು ಅಂತಂದು ಒಳ್ಳೆನೆ ಆಗ್ಲಿ ಎಂದು ತಿಳ್ಕೊಂಡು ಒಂದು ಚಂದಂದು ಊರು ಹೊರಗೆ ತಿಪ್ಪ್ಯಾಗಲಿರುವಂಥ ಕತ್ತಿ ತಂದು ಅದಕ್ಕೆ ಮೈ ತೊಳೆದು ಅದ್ರ ಮ್ಯಾಗ ಒಂದು ರೇಷ್ಮೆ ಮಡಿಯನ್ನು ಹೊಚ್ಚಿ ಹಿಂದೆ ಬಾಲಕ್ಕೆ ಹೂವು ಸುತ್ತಿ ಮುಂದೆ ಮಾರಿಗೆ ಹೂವು ಇಳಿಬಿಟ್ಟು ಅದಕ್ಕೇನು ಮಾಡಿದ್ರು, ಮಂದಿಗೆಲ್ಲ ಹೇಳಿದ್ರು ಇದು ಕುದುರೆನೇ ಅಂತ ಹೇಳಿದ್ರು. ಆದ್ರೆ ಏನೂ ಕೂಡ ಆಕಾರದಿಂದ ದೊಡ್ಡದಾಗಿತ್ತು, ಕುದುರೆ ಹಂಗ ಕಾಣ್ತಿತ್ತು, ಆದ್ರೆ ಒಳಗಿದ್ದಿದ್ದು ಕತ್ತಿತ್ತು. ಅದ್ರ ಮ್ಯಾಗ ಹಣಮಪ್ಪನ ಮೂರ್ತಿ ಇಟ್ಟು ಎಲ್ಲರೂ ಕೂಡ ಭಕ್ತಿಯಿಂದ ಅದಕ್ಕೆ ಪೂಜೆ ಮಾಡಕತ್ರು, ಆರತಿ ಬೆಳಗಕತ್ರು. ಎಲ್ಲರೂ ನೈವೇದ್ಯ ಮಾಡೋದು ಅದಕ್ಕೆ ಕೊಡೋದು, ಎಲ್ಲರೂ ನೈವೇದ್ಯ ಮಾಡೋದು ಅದಕ್ಕೆ ಕೊಡೋದು. ಅದು ಏನ್ ಮಾಡ್ತು ಅಂತಂದ್ರೆ ಹಿಂಗ ಹೂವಿನೊಳಗೆ ಹಾಸಿ ಎಲ್ಲಾನು ನೋಡ್ತಿತ್ತು. ಹಿಂದೆ ಕೈ ಮುಕ್ಕೊಂಡು ನಿಂತವ್ರು ಬಹಳ ಮಂದಿ, ಆರತಿ ಹಿಡಿದವ್ರು ಒಂದು ನೂರಾರು ಮಂದಿ, ಮುಂದೆ ಕುಂಬ ಹೊತ್ತವರು ಒಂದು ಸಾವಿರ ಮಂದಿ, ಅದ್ರ ಮುಂದೆ ಡೊಳ್ಳು ಹೊಡೆಯವರು, ಅದ್ರ ಮುಂದೆ ಬಾಜಾ ಭಜಂತ್ರಿ ಬಾರಸವರು, ಅದ್ರ ಮುಂದೆ ಲಗ ಹೊಡೆಯವರು, ಇಷ್ಟೆಲ್ಲ ಮಂದಿ ಇರುವಂತಹ ಸಂದರ್ಭದೊಳಗೆ ಎಲ್ಲರೂ ಕೈ ಮುಕ್ಕೊಂಡು ನಿಂತಿದ್ರು, ಪ್ರಸಾದ ತಿನ್ನಿಸ್ತಿದ್ರು. ಅದು ಮಳಿ ಬಂದಾಗ ಮೈ ಸ್ವಚ್ಛ ಆಗಬೇಕು, ತಿಪ್ಪಿ ಒಳಗಿನ ಚಿಪಾಟಿ ತಿಂದೇ ಬದುಕಬೇಕು. ಇಲ್ಲಿ ಪಾಯಸ ಉಣಸವ್ರು ಯಾರು, ಹುಗ್ಗಿ ಉಣಸವ್ರು ಯಾರು, ಹೋಳಿಗೆ ಉಣಸವ್ರು ಯಾರು, ಅದನ್ನೆಲ್ಲ ತಿಂದು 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 ಆ ಕತ್ತಿಗೆ ಏನಾಯ್ತು ಅಂತಂದ್ರೆ ಸ್ವಲ್ಪ ಅಹಂಕಾರ ಬಂತು. ಅಹಂಕಾರ ಬಂದು ಅದು ಅಂತೂ ನಾ ಎಷ್ಟು ಗೌರವದಿಂದ ಬದುಕಿನಿ, ಈ ಗೌರವವುಳ್ಳಂತಹ ನಾನು ಇಷ್ಟು ಮಂದಿ ಕೈ ಮುಗಿತಾರ, ಹಿಂದದಾರ ಮುಂದದಾರ, ಎಲ್ಲ ಕಡೆನೂ ಅದಾರ, ಇನ್ನೊಂದು ನಾಲ್ಕು ಹೆಜ್ಜೆ ಹೋಗಿಬಿಟ್ರೆ ಗುಡಿ ಬಂದು ಬಿಡ್ತಿತ್ತು, ಈ ಕಲ್ಲು ಯಾಕೆ ನಾ ಹೊರಲಿ ಅನ್ನುವಂಥ ಅಹಂಕಾರ ಬಂದು ಅದು ಏನ್ ಮಾಡ್ತು ಅಂತಂದ್ರೆ ಬೆನ್ನಿನ ಮ್ಯಾಗಿರುವಂಥ ಹಣಮಪ್ಪನ ಮೂರ್ತಿಯನ್ನು ಹಿಂಗೆ ಕೆಡವಿ ಬಿಡ್ತು. ಹಣಮಪ್ಪನ ಮೂರ್ತಿ ತೆಳಗೆ ಬಿದ್ದು ಹಣಮಪ್ಪನ ಬಾಲ ಕಡೆಯಾಕಾಗಿ ಹೋಗ್ಬಿಡುತ್ತೆ. ಯಾವಾಗ ಹಣಮಪ್ಪನ ಮೂರ್ತಿ ಬಿದ್ದು ಬಾಲ ಕಡೆಯಾಕಾಯ್ತೋ ಅವಾಗ ಆ ಕ್ಷಣದೊಳಗೆ ಅಲ್ಲಿರುವಂಥ ಮಂದಿ ಬಡಿಗೆ ಅದು ಇದು ತಗೊಂಡು ಹೊಡ್ಯಾಕತ್ರ ಹೇಳ್ತೀನಿ, ಹಾಯ್ಕು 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 ಅನ್ಕೋತ ಓಡಿ ಹೋಗಿ ತಿಪ್ಪ್ಯಾಗ ನಿಂತದು. ಅವಾಗ ಆ ಕತ್ತಿ ಅಳಾಕತ್ತು, ಅಳ್ಕೋಂತ ನಿಂತು. ಅವಾಗ ಒಬ್ಬ ಸಂತರು ಒಬ್ಬ ಮಹಾತ್ಮರು ಬಂದರು. ಅವ್ರ ಮುಂದೆ ಅದು ಹೇಳ್ತು, ನೀವು ಮನುಷ್ಯರು ಉಪಯೋಗ ಇಲ್ಲ, ಯಾಕೆ ಅಂತ ಕೇಳಿದ್ರೆ ಎಲ್ಲೋ ಇರುವಂತಹ ನನ್ನನ್ನು ತಗೊಂಡು ಬಂದು ನೀವು ಈ ರೀತಿ ಮಾಡಿದ್ರಿ, ನಾ ಯಾಕೆ ಕಲ್ಲು ಹೊರಲಿ ಅಂತ ಬೆನ್ನಿನ ಮ್ಯಾಗಿನಿಂದ ಲಿಂಗ ಕೆಡುವಿದ್ದಕ್ಕೆ ನನಗೆ ಹೊಡೆತು ಬಿತ್ತು ಅಂತಂದಾಗ ಆಗ ಮಹಾತ್ಮರು ಹೇಳಿದ್ರಂತ, ಈ ಸಮಾಜದೊಳಗೆ ಈ ಊರೊಳಗೆ ನಿನಗೆ ಎಲ್ಲಿ ತನಕ ಕಿಮ್ಮತ್ತಿತ್ತು ಅಂತಂದ್ರೆ ಆ ಬೆನ್ನಿನ ಮ್ಯಾಗ ಹಣಮಪ್ಪನ ಮೂರ್ತಿ ಇರತಕ್ಕ ಮಾತ್ರ ಕಿಮ್ಮತ್ತಿತ್ತು. ಆ ಹಣಮಪ್ಪನ ಮೂರ್ತಿ ಅಗಲಿದಾಗ ನೀ ಹೆಂಗ ಕಿಮ್ಮತ್ತು ಕಳ್ಕೊಂಡಿ, ಹಂಗ ವೀರಶೈವ ಲಿಂಗಾಯತರಿಗೆ ಎಲ್ಲಿ ತಕ ಈ ಸಮಾಜದೊಳಗೆ ಕಿಮ್ಮತ್ತ ಅಂತಂದ್ರೆ ಎದಿ ಮ್ಯಾಗ ಲಿಂಗ ಇರತಕ್ಕ ಮಾತ್ರ ಕಿಮ್ಮತ್ತ. ಲಿಂಗ ಬಿಟ್ಟು ನಡೆದ್ರೆ ನಮ್ಮ ಜೀವನಾನು ಕೂಡ ಹಂಗ ಆಗ್ತದ. ಅದಕ್ಕೆ ದಯವಿಟ್ಟು ನಾವು ವೀರಶೈವರು ಲಿಂಗಾಯತರು ಅಂತ ತಿಳ್ಕೊಂಡು ದೊಡ್ಡ ಬಾಯಿ ತೆಗೆದು ಹೇಳೋಕ್ಕಿಂತಲೂ ಸದ್ಗುರುಗಳಿಂದ ಲಿಂಗವನ್ನು ಪಡ್ಕೊಂಡು ನಾವೆಲ್ಲರೂ ಕೂಡ ಧನ್ಯರಾಗೋಣ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಳ್ಳಿನೊಳಗಡೆ ಎಣ್ಣೆ, ಹಾಲಿನೊಳಗಡೆ ಬೆಣ್ಣೆ, ಸಮಾಜದ ಮೇಲೆ ನಿಮ್ಮ ಕರುಣೆ ಇದ್ದಾಗ ಮಾತ್ರ ಈ ಸಮಾಜದ ಸುಖ ಸಂತೋಷದಿಂದ ಬದುಕಲಿಕ್ಕೆ ಬರ್ತದೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಇದು ನನ್ನ ಜೀವನದೊಳಗೆ ಇದೊಂದು ದೊಡ್ಡ ಕಾರ್ಯಕ್ರಮ ಇದು. ಬಹುಶಃ ನಮಗಿಂತಲೂ ಪ್ರಕಾಂಡ ಪಂಡಿತರು, ವಿದ್ಯಾವಂತರು, ಸಂಶೋಧಕರಿದ್ರೂ ಸಹಿತ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಸ್ವಾಮಿಗಳ ನೀವು ಬರಬೇಕು ಅಂತಂದಾಗ ಬಹುಶಃ ಅವ್ರು ಯಾವತ್ತು ನನಗೆ ಹೇಳ್ಯಾರ ಅವತ್ತಿನಿಂದ ಸರಿಯಾಗಿ ಊಟ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡಿಲ್ಲ. ಪುಸ್ತಕ ತೆಗಿದೆ ತೆಗಿದೆ ಹುಡುಕುದು ಹುಡುಕುದು ತೆಗಿದೆ ತೆಗಿದೆ ಹುಡುಕುದು ಹುಡುಕುದೆ. ಯಾಕಂತ ಕೇಳಿದ್ರೆ ಸಣ್ಣವರನ್ನ ಬೆಳೆಸುವಂತಹ ಗುಣ ಯಾರಲ್ಲಿ ಅದ ಅಂತ ಕೇಳಿದ್ರೆ ಅದು ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಅದ. ಅಂತ ಸನ್ನಿಧಿಯವರ ಆಶೀರ್ವಾದ ಅದು ಸದಾವಕಾಲ, ಜಗದ್ಗುರು ಪಂಚಪೀಠಾಧೀಶ್ವರರ ಆಶೀರ್ವಾದ ಸದಾವಕಾಲ ಅದು ನಮ್ಮೆಲ್ಲಗೆಲ್ಲ ಇರಲಿ ಎನ್ನುವಂತಹ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಜಗದ್ಗುರು ಪಂಚಪೀಠಾಧೀಶ್ವರರ ಪವಿತ್ರವಾದ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ. ಇತಿ ಶಿವಂ ಭೂಯಾತ್.
ಹೃದಯದ ಹಂಬಲದ ನುಡಿಗಳನ್ನು ನುಡಿರ್ತಕ್ಕಂಥ ಸ್ವಾಮೀಜಿಯವರಿಗೆ ಧನ್ಯವಾದಗಳು.
ಸ್ವಾಗತ. ಶ್ರೀಯುತ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು ಆಗಿರ್ತಕ್ಕಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಈ ಕಾರ್ಯಕ್ರಮ.